ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಧಾರಾಕಾರ ಮಳೆಯಿಂದ ಜಿಲ್ಲೆಯ ಹಲವು ಕಡೆ ಅವಾಂತರಗಳೇ ನಡೆದು ಹೋಗಿದೆ. ಮಂಗಳೂರಿನಲ್ಲಿ ಮಂಗಳೂರಿನ ಹೊರವಲಯದಲ್ಲಿ ರಸ್ತೆ ಮೇಲೇನೆ ಗುಡ್ಡ ಕುಸಿತವಾಗಿದೆ. ನಿನ್ನೆ ದಿನ ಗುಡ್ಡ ಕುಸಿದು ಒಂದು ಬದಿಯ ರಸ್ತೆನೇ ಬಂದಾಗಿತ್ತು. ವಾಮಂಜೂರು ಸಮೀಪದ ಕೆತ್ತಿಕಲ್ ಗುಡ್ಡ ಕುಸಿತವಾಗಿತ್ತು. ಮಳೆ ಮುಂದುವರೆದಿರುವಂತಹ ಹಿನ್ನೆಲೆ ಮತ್ತಷ್ಟು ಗುಡ್ಡ ಕುಸಿಯುವಂತ ಭೀತಿ ಎದುರಾಗಿದೆ. ಸದ್ಯ ರಸ್ತೆಯ ಒಂದು ಬದಿಯಲ್ಲಿ ಮಾತ್ರನೇ ವಾಹನಗಳ ಸಂಚಾರ ಇದೆ, ಏಕಮುಖ ಸಂಚಾರ. ಮತ್ತೊಂದು ಕಡೆ ಗುಡ್ಡ ಕುಸಿಯುವಂತ ಆತಂಕ ಮನೆ ಮಾಡಿದೆ. ಈಗಾಗಲೇ ನೋಡಿ, ಕಲ್ಲು ಬಂಡೆ ಸಮೇತವಾಗಿ ರೋಡ್ವರೆಗೂ ಕುಸಿದಿದೆ ಗುಡ್ಡ. ರಾಜ್ಯದ ಹಲವು ಕಡೆ ಭರ್ಜರಿ ಮಳೆಯಾಗ್ತಾ ಇದೆ. ಅದರಲ್ಲೂ ಕರಾವಳಿ ಭಾಗದಲ್ಲಿ ಭಾರೀ ಮಳೆಯಾಗಿದ್ದು ಅವಾಂತರಗಳ ಸರಮಾಲೆಯೇ ಸೃಷ್ಟಿಯಾಗಿದೆ. ಗೋಡೆ ಕುಸಿದು ಮನೆ ಅಪಾರ್ಟ್ಮೆಂಟ್ಗೆ ಹಾನಿಯಾಗಿದೆ. ಹಲವು ಕಡೆ ಗುಡ್ಡ ಕುಸಿದು ಸಂಚಾರ ಕೂಡ ಅಸ್ತವ್ಯಸ್ತವಾಗಿದೆ. ಒಡೀಸ್ ಒಂದೇ ಸೆಕೆಂಡ್ನಲ್ಲಿ ಬೃಹತ್ ಗೋಡೆ ಧ್ವಂಸವಾಗಿದೆ. ರಣಮಳೆ ರಾಜ್ಯಾದ್ಯಂತ ಸುರಿತಿರೋ ರಣಮಳೆ ಜನರನ್ನ ಹಿಂಡಿ ಹಿಪ್ಪೆ ಮಾಡಿದೆ. ಇಲ್ನೋಡಿ, ಮಂಗಳೂರಿನ ಕಂಕನಾಡಿಯ ಸುವರ್ಣ ಲೇನ್ ಬಳಿ ಭಾರೀ ಮಳೆಗೆ ಬೃಹತ್ ಗೋಡೆಯೊಂದು ಕುಸಿದು ಬಿದ್ದಿದೆ. ಗೋಡೆ ಕುಸಿದ ರಭಸಕ್ಕೆ ಎದುರು ಮನೆಯ ಗೇಟ್ ಕಿತ್ತು ಹೋಗಿದೆ. ಜೋಕಿಮ್ ಡಿಸೋಜಾರ ಕುಟುಂಬದ ಆರು ಮಂದಿ ಅದೃಷ್ಟವಶಾತ್ ಪಾರಾಗಿದ್ದಾರೆ.
ನಾಲ್ಕೂವರೆ ಹೊತ್ತಿಗೆ ಇದು ಒಂದೇ ನಿಮಿಷದಲ್ಲಿ ಎಲ್ಲ ಗೋಡೆ ಬಿತ್ತು, ಎಲ್ಲ ಮನೆಯ ಒಳಗೆ ಕಲ್ಲು ಗಿಲ್ಲು, ಎಲ್ಲ ಮನೆಯೊಳಗೆ ನೀರು ಎಲ್ಲವೂ ತುಂಬಿಕೊಂಡಿತ್ತು. ಅದನ್ನು ಎಲ್ಲ ಮತ್ತೆ ನಾನು ಕಾರ್ಪೊರೇಟರ್ ಸಂದೀಪ್ ಗರಡಿ, ಅಜಿತ್ ರವರು ಅವರಿಗೆ ಮತ್ತೆ ನಮ್ಮ ಚರ್ಚ್ ಫಾದರಿಗೆ ಎಲ್ಲ ಫೋನ್ ಮಾಡಿದಾಗ ಚರ್ಚ್ ಫಾದರ್ ಫಾದರ್ ಬಂದ ಇಲ್ಲಿ ಚರ್ಚ್ ಇವರು ಮೇಂಟೆನೆನ್ಸ್ ಜನ ಇಲ್ಲಿ ಬಂದಿದ್ರು, ಆದರೆ ಏನು ಮಾಡ್ತಾ ಇಲ್ಲ, ಮೇಲೆ ನಿಂತ್ಕೊಂಡು ನೆಗಡ್ತಾ ಇದ್ದರು.
ತಡೆಗೋಡೆ ಕುಸಿದು ಅಪಾರ್ಟ್ಮೆಂಟ್ಗೆ ಹಾನಿ. ಮತ್ತೊಂದು ಕಡೆ ಮಂಗಳೂರಿನ ಕದ್ರಿ ಶಿವಭಾಗ್ ಅಪಾರ್ಟ್ಮೆಂಟ್ ಬಳಿಯೂ ತಡೆಗೋಡೆ ಕುಸಿದು ಅಪಾರ್ಟ್ಮೆಂಟ್ಗೆ ಹಾನಿಯಾಗಿದೆ. ಅಪಾರ್ಟ್ಮೆಂಟ್ ಒಳಗೆ ಅಪಾರ ಪ್ರಮಾಣದ ಮಣ್ಣು ನುಗ್ಗಿದೆ. ಅಪಾರ್ಟ್ಮೆಂಟ್ ಗೋಡೆ, ಕಿಟಕಿಗೆ ಹಾನಿಯಾಗಿದೆ.
ಸುಮಾರು ಆರು ಮಹಡಿಯ ಅಪಾರ್ಟ್ಮೆಂಟ್ ಇದಾಗಿದೆ. ಈ ಅಪಾರ್ಟ್ಮೆಂಟ್ನ ಹಿಂಭಾಗದಲ್ಲಿ ಒಂದು ಆ, ತಡೆಗೋಡೆಯನ್ನು ನಿರ್ಮಿಸಲಾಗಿತ್ತು. ಅತ್ಯಂತ ಬೃಹದಾಕಾರದಂಥ ತಡೆಗೋಡೆಯನ್ನು ಸುಮಾರು ಮೂವತ್ತು ವರ್ಷಗಳ ಹಿಂದೆ ನಿರ್ಮಿಸಲಾಗಿತ್ತು. ಆದರೆ ಏಕಾಏಕಿಯಾಗಿ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದಂಥ ಪರಿಣಾಮವಾಗಿ ಇಲ್ಲಿ ನೀರು ಹರಿದು ಹೋಗೋದಕ್ಕೆ ಸಾಧ್ಯ ಆಗದೆ ಆ ತಡೆಗೋಡೆ ಸಂಪೂರ್ಣವಾಗಿ ಕುಸಿದು ಬಿದ್ದಿರುವಂಥದ್ದು ಗಮನಿಸ್ಬೋದು. ಆ ಅದರ ಭೀಕರತೆ ಎಷ್ಟಿತ್ತು ಎನ್ನುವಂಥದ್ದು ಆ ಎರಡು ಮನೆಯ ಹಿಂಭಾಗದ ವಿಂಡೋಗಳೇ ಮತ್ತು ಹಿಂಭಾಗದ ಗೋಡೆ ಹಿಂದೆ ಅದು ಸಂಪೂರ್ಣವಾಗಿ ಡ್ಯಾಮೇಜ್ ಆಗಿರುವಂಥದ್ದು.
ರಸ್ತೆ ಮೇಲೆ ಗುಡ್ಡ ಕುಸಿತ, ಸಂಚಾರ ಅಸ್ತವ್ಯಸ್ತ. ಇನ್ನು ಮಂಗಳೂರು ಹೊರವಲಯದ ವಾಮಂಜೂರು ಸಮೀಪದ ಕೆತ್ತಿಕಲ್ ಬಳಿ ಗುಡ್ಡ ಕುಸಿತವಾಗಿದೆ. ಇದರಿಂದ ರಸ್ತೆ ಬ್ಲಾಕ್ ಆಗಿದ್ದು ಒಂದು ಬದಿಯಲ್ಲಿ ಮಾತ್ರ ವಾಹನಗಳು ಸಂಚಾರ ನಡೆಸುತ್ತಿವೆ. ಆತಂಕದಲ್ಲೇ ವಾಹನ ಸವಾರರು ಸಂಚರಿಸುತ್ತಿದ್ದು ಸದ್ಯ ಬಂಡೆಕಲ್ಲು ಮಣ್ಣು ತೆರವು ಮಾಡಲಾಗ್ತಿದೆ.
ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಾಗಿ ಇಲ್ಲಿ ಗುಡ್ಡವನ್ನು ಅಗೆಯಲಾಗಿತ್ತು. ಕಳೆದ ವರ್ಷವೂ ಕೂಡ ಈ ಭಾಗದಲ್ಲಿ ಆ ಗುಡ್ಡ ಕುಸಿದು ಹೆದ್ದಾರಿ ಮೇಲೆ ಕುಸಿದು ಸಾಕಷ್ಟು ಅವಾಂತರಕ್ಕೆ ಕೂಡ ಕಾರಣ ಆಗಿತ್ತು. ಈ ಬಾರಿಯ ಮಳೆಗಾಲದಲ್ಲೂ ಕೂಡ ಇದೀಗ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು ಗಮನಿಸಬಹುದು. ಒಂದು ಬದಿಯ ರಸ್ತೆಯ ಮೇಲೆ ಸಂಪೂರ್ಣವಾಗಿ ಗುಡ್ಡದ ಮೇಲಿನ ಕಲ್ಲು ಸಹಿತ ಬ ಏನು ಮಣ್ಣು ಸಹಿತ ಕಲ್ಲು ಬಂದು ಬಿದ್ದಿರ್ತಕ್ಕಂಥದ್ದು. ಹೀಗಾಗಿ ಒಂದು ಕಡೆಯ ಸಂಚಾರ ಸಂಪೂರ್ಣವಾಗಿ ಈಗ ನಿರ್ಬಂಧವನ್ನು ವಿಧಿಸಲಾಗಿರುವಂಥದ್ದು. ಆ ಭಾಗದಿಂದ ಮಂಗಳೂರಿನಿಂದ ಬರುವಂಥ ವಾಹನಗಳು ಈ ಕಡೆಯಿಂದಲೇ ಒಂದೇ ಸೈಡ್ ಮೂಲಕ ಮತ್ತು ಕಾರ್ಕಳ ಭಾಗದಿಂದ ಮೂಡಬಿದ್ರೆ ಭಾಗದಿಂದ ಬರುವಂಥ ವಾಹನಗಳು ಒಂದೇ ಸೈಡ್ನಲ್ಲಿ ಹೋಗುವಂಥ ಪ್ರಕ್ರಿಯೆ ಈಗ ಆಗ್ತಾ ಇದೆ.
ದೇವಿಮನೆ ಘಟ್ಟದಲ್ಲಿ ಗುಡ್ಡ ಕುಸಿತ, ರಸ್ತೆ ಸಂಚಾರ ಬಂದ್. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ದೇವಿಮನೆ ಘಟ್ಟದಲ್ಲಿ ಗುಡ್ಡ ಕುಸಿದಿದೆ. ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರರಲ್ಲಿ ಗುಡ್ಡ ಕುಸಿದು ರಸ್ತೆ ಸಂಚಾರ ಬಂದ್ ಆಗಿದೆ. ಕುಮಟಾ ಶಿರಸಿ ಹೆದ್ದಾರಿ ಸಂಪರ್ಕ ಸಂಪೂರ್ಣ ಕಡಿತಗೊಂಡಿದೆ. ಗುಡ್ಡ ಕುಸಿದು ಶೃಂಗೇರಿ ಮಂಗಳೂರು ರಸ್ತೆ ಸಂಚಾರ ಬಂದ್. ಮಲೆನಾಡು ಪಶ್ಚಿಮ ಘಟ್ಟದಲ್ಲಿ ಭಾರೀ ಮಳೆಯಾಗ್ತಿದ್ದು ಚಿಕ್ಕಮಗಳೂರಿನ ಶೃಂಗೇರಿ ತಾಲೂಕಿನ ನೆಮ್ಮಾರು ಬಳಿ ಗುಡ್ಡ ಕುಸಿತವಾಗಿದೆ. ಇದರಿಂದ ಶೃಂಗೇರಿ ಮಂಗಳೂರು ರಸ್ತೆ ಸಂಚಾರ ಬಂದ್ ಆಗಿದೆ. ಜೆಸಿಬಿ ಮೂಲಕ ರಸ್ತೆಗೆ ಅಡ್ಡಲಾಗಿ ಬಿದ್ದ ಮಣ್ಣು ತೆರವು ಕಾರ್ಯ ಮಾಡಲಾಗ್ತಿದೆ. ಗುಡ್ಡ ಪದೇ ಪದೇ ಕುಸಿತಿರೋದ್ರಿಂದ ಬದಲಿ ಮಾರ್ಗ ಬಳಸುವಂತೆ ಪೊಲೀಸರು ಸೂಚನೆ ನೀಡಿದ್ದಾರೆ. Bureau report, T V nine.